Hello friends, welcome back to our channel. ಸ್ನೇಹಿತರೆ, ಭಾರತೀಯ ಸಮಾಜದಲ್ಲಿ ದಾಂಪತ್ಯ ಸಂಬಂಧಗಳು ಕೇವಲ ಭಾವನಾತ್ಮಕ ಬಾಂಧವ್ಯವಷ್ಟೇ ಅಲ್ಲದೆ ಆರ್ಥಿಕ ಮತ್ತು ಕಾನೂನಿನ ಜವಾಬ್ದಾರಿಗಳನ್ನು ಕೂಡ ಒಳಗೊಂಡಿರುತ್ತೆ. ಹಾಗಾದರೆ ಗಂಡ ಬದುಕಿರುವಾಗಲೇ ಹೆಂಡತಿ ಗಂಡನ ಆಸ್ತಿಯಲ್ಲಿ ಪಾಲು ಕೇಳಬಹುದೇ ಅನ್ನೋ ಪ್ರಶ್ನೆ ಕಾನೂನಿನ ಚೌಕಟ್ಟಿನ ಜೊತೆಗೆ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಆಯಾಮಗಳನ್ನು ಎತ್ತಿ ತೋರುತ್ತೆ. ಹಾಗಾದರೆ ಗಂಡ ಬದುಕಿದ್ದಾಗ ಹೆಂಡತಿಗೆ ಆಸ್ತಿಯಲ್ಲಿ ಪಾಲು ಸಿಗುತ್ತಾ? ಹೆಂಡತಿಯ ಆಸ್ತಿಯ ಹಕ್ಕು ಹೇಗಿರುತ್ತೆ? ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಗಂಡ ಬದುಕಿದ್ದಾಗಲೇ ಹೆಂಡತಿಯು ಆತನ ಸ್ವಯಾರ್ಜಿತ ಆಸ್ತಿಯಲ್ಲಿ ನೇರವಾಗಿ ಪಾಲು ಕೇಳಲಿಕ್ಕೆ ಕಾನೂನುಬದ್ಧವಾದ ಹಕ್ಕಿಲ್ಲ. ಆದರೂ ಕೂಡ ಹಿಂದೂ ವಾರಸತ್ವ ಕಾಯ್ದೆ 1955ರ ಪ್ರಕಾರ ಗಂಡನ ಸ್ವಯಾರ್ಜಿತ ಆಸ್ತಿಯು ಆತನ ವೈಯಕ್ತಿಕ ಒಡವೆಯಾಗಿತ್ತು. ಆತ ಜೀವಂತವಾಗಿರೋವರೆಗೂ ಆ ಆಸ್ತಿಯ ಮೇಲೆ ಸಂಪೂರ್ಣ ನಿಯಂತ್ರಣ ಹೊಂದಿರ್ತಾನೆ. ಆದರೆ ಕೆಲವು ಷರತ್ತುಗಳಲ್ಲಿ ಹೆಂಡತಿಯು ಆರ್ಥಿಕ ಸಹಾಯ ಅಥವಾ ಜೀವನಾಂಶಕ್ಕೆ ಅರ್ಹಳಾಗಿರ್ತಾಳೆ. ಮೊದಲಿಗೆ ಆಕೆಗೆ ಹಿಂದೂ ವಿವಾಹ ಕಾಯ್ದೆ 1955 ಸೆಕ್ಷನ್ 24 ಮತ್ತು 25ರ ಪ್ರಕಾರ ವಿಚ್ಛೇದನ, ನ್ಯಾಯಿಕ ಬೇರ್ಪಟ್ಟು ಅಥವಾ ದಾಂಪತ್ಯ ಜೀವನದಲ್ಲಿ ಆರ್ಥಿಕ ಕಷ್ಟ ಎದುರಾದ ಸಂದರ್ಭದಲ್ಲಿ ಹೆಂಡತಿ ಜೀವನಾಂಶ ಕೇಳಲು ಕಾನೂನಿನ ರಕ್ಷಣೆಯನ್ನು ಪಡಿಬಹುದು. ಜೊತೆಗೆ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಸೆಕ್ಷನ್ ಪ್ರಕಾರ 125ರ ಅಡಿಯಲ್ಲಿ ಗಂಡನಿಂದ ಯಾವುದೇ ಕಾರಣಕ್ಕೂ ಆರ್ಥಿಕ ನಿರಾಸಕ್ತಿಯನ್ನು ಎದುರಿಸುತ್ತಿರುವ ಹೆಂಡತಿಯು ನ್ಯಾಯಾಲಯದ ಮೂಲಕ ಜೀವನಾಂಶಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಸಂಯುಕ್ತ ಕುಟುಂಬದ ಆಸ್ತಿ ಒಂದು ವಿಶೇಷ ಆಯಾಮ ಅಂತ ಹೇಳಲಾಗ್ತಾ ಇದ್ದು, ಹಿಂದೂ ವಾರಸತ್ವ ಕಾಯ್ದೆ 1956ರ ಅಡಿಯಲ್ಲಿ ಹೆಂಡತಿಯು ಗಂಡನ ಮರಣದ ನಂತರ ಆತನ ಆಸ್ತಿಯಲ್ಲಿ ಪಾಲಿಗೆ ಅರ್ಹಳಾಗಿರ್ತಾಳೆ. ಆದರೆ ಗಂಡ ಜೀವಂತವಾಗಿರುವಾಗ ಸಂಯುಕ್ತ ಕುಟುಂಬದ ಆಸ್ತಿಯನ್ನು ಹಂಚಿಕೆ ಮಾಡಲು ಕೇಳಿದ್ರೆ ಅದು ಕಾನೂನಿನ ನಿಯಮಗಳಿಗೆ ಒಳಪಟ್ಟಿರುತ್ತೆ. ಸಂಯುಕ್ತ ಕುಟುಂಬದಲ್ಲಿ ಆಸ್ತಿಯಲ್ಲಿ ಕುಟುಂಬದ ಒಡವೆಯನ್ನು ಹಂಚಿಕೆ ಮಾಡುವ ಹಕ್ಕು ಕುಟುಂಬದ ಮುಖ್ಯಸ್ಥನಿಗೆ ಅಥವಾ ಆಸ್ತಿಯ ಕಾನೂನು ವಾರಸುದಾರನಿಗೆ ಇರುತ್ತೆ. ಸೊ ಗಂಡನ ಸಮ್ಮತಿ ಇಲ್ಲದೆ ಆ ಆಸ್ತಿಯಲ್ಲಿ ಪಾಲು ಕೇಳೋದು ಸರಿ ಇರೋದಿಲ್ಲ. ಕೌಟುಂಬಿಕ ಹಿಂಸೆ ಮತ್ತು ಆರ್ಥಿಕ ರಕ್ಷಣೆ. ಗಂಡನಿಂದ ದೈಹಿಕವಾಗಿ, ಮಾನಸಿಕವಾಗಿ ಆರ್ಥಿಕ ಕಿರುಕುಳ ಎದುರಾದ ಸಂದರ್ಭದಲ್ಲಿ ಕೌಟುಂಬಿಕ ಹಿಂಸೆಯಿಂದ ಮಹಿಳೆ ರಕ್ಷಣೆ ಕಾಯ್ದೆ 2005ರ ಅಡಿಯಲ್ಲಿ ಹೆಂಡತಿಯ ಆರ್ಥಿಕ ಸಹಾಯ, ವಸತಿ ಹಕ್ಕು ಮತ್ತು ರಕ್ಷಣೆಗಾಗಿ ಕಾನೂನಿನ ಮೊರೆ ಹೋಗಬಹುದು. ಈ ಕಾಯ್ದೆಯು ಮಹಿಳೆಯರಿಗೆ ಗಂಡನ ಆಸ್ತಿಯಲ್ಲಿ ನೇರವಾದ ಪಾಲು ಒದಗಿಸದಿದ್ದರೂ ಆರ್ಥಿಕ ಭದ್ರತೆಗಾಗಿ ವಸತಿ ಮತ್ತು ಜೀವನಾಂಶದ ಹಕ್ಕನ್ನು ಕೊಡುತ್ತೆ. ಇನ್ನು ಗಂಡನ ಸ್ವಯಾರ್ಜಿತ ಆಸ್ತಿಯ ಮೇಲೆ ಹೆಂಡತಿಗೆ ನೇರವಾದ ಹಕ್ಕು ಇರೋದಿಲ್ಲವಾದರೂ ಈ ನಿಯಮವು ಸಾಮಾಜಿಕವಾಗಿ ವಿವಾದಾಸ್ಪದವಾಗಿದೆ. ಯಾಕಂದರೆ ಹಲವು ಮಹಿಳೆಯರು ತಮ್ಮ ದಾಂಪತ್ಯ ಜೀವನದಲ್ಲಿ ಕುಟುಂಬದ ಆರ್ಥಿಕ ಸ್ಥಿರತೆಗೆ ಕೊಡುಗೆಯನ್ನು ನೀಡಿರ್ತಾರೆ. ಆದರೆ ಕಾನೂನಿನಡಿಯಲ್ಲಿ ಆಸ್ತಿಯ ಪಾಲಿಗೆ ಅರ್ಹಳಾಗಿರೋದಿಲ್ಲ. ಈ ಸಂದರ್ಭದಲ್ಲಿ ಕಾನೂನಿನ ಸುಧಾರಣೆಗೆ ಸಂಬಂಧಿಸಿದ ಚರ್ಚೆಗಳು ಕೂಡ ಸಕ್ರಿಯವಾಗಿದ್ದು, ವಿಶೇಷವಾಗಿ ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕೆ ಸಂಬಂಧಿಸಿದಂತೆ ಗಂಡ ಬದುಕಿರತಕ್ಕಂಥ ಸಂದರ್ಭದಲ್ಲಿ ಹೆಂಡತಿಯು ಆತನ ಸ್ವಯಾರ್ಜಿತ ಆಸ್ತಿಯಲ್ಲಿ ನೇರವಾಗಿ ಪಾಲು ಕೇಳಲು ಕಾನೂನಿನಡಿಯಲ್ಲಿ ಅವಕಾಶ ಇರೋದಿಲ್ಲ. ಅದನ್ನು ಬಿಟ್ಟು ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಆಕೆ ಅರ್ಹಳಾಗಿರ್ತಾಳೆ, ಬಟ್ ನೇರವಾಗಿ ಕೇಳಲಿಕ್ಕೆ ಬರೋದಿಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.